ಇವತ್ತು ಏನು ಈ ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ, ಕರ್ನಾಟಕ ದಲಿತ ಒಕ್ಕೂಟದ ಸಂಸ್ಥಾಪಕರು ಶ್ರೀಧರ್ ಕಲ್ವೀರ್ಜಿಯವರ ನೇತೃತ್ವದಲ್ಲಿ ಈ ಒಂದು ಒಕ್ಕೂಟ ಬಲಿಷ್ಠವಾಗಿ ಇಡೀ ರಾಜ್ಯದಾದ್ಯಂತ ನಾವು ಹೋರಾಟಗಳನ್ನು ಮಾಡ್ತಾ ನಾವು ಬಂದಿದ್ದೀವಿ. ಈಗ ನಾವು ಈ ಪತ್ರಿಕಾಗೋಷ್ಠಿಯ
ಕೆಲವರು ಟಿಪ್ಸು ನಿರೀಕ್ಷೆ ಮಾಡ್ತಾ ಇದ್ದಾರೆ, ಟಿಪ್ಸ್ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಪೂರಕವಾಗಿ
ಎಲ್ಲಿದ್ದಾರೋ
ನಾವು ಏನು ನಮಗೆ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ಅಲ್ಪಸಂಖ್ಯಾತರ ವಿರುದ್ಧವಾಗಿ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ.
ಒಂದು ಐದು ಸಾವಿರ. ಹಾಂ ಹಾಂ ಅದೇ ಕೇಂದ್ರ
ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸೀತಾರಾಮ್ಜಿಯವರು ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಅದು ಬಹಳ ನಮ್ಮ ರಾಜ್ಯಕ್ಕೆ ಮೋಸ ಮಾಡಿದ್ದಾರೆ ಅನ್ನತಕ್ಕಂಥದ್ದನ್ನು ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ತಿಳಿಸೋದು ಬಯಸ್ತಾ ಇದ್ದೀವಿ. ಇದರ ವಿರುದ್ಧವಾಗಿ ನಾವು ಪೂರ್ವಭಾವಿಯಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೂಟದ ವತಿಯಿಂದ ನಾವು ಶ್ರೀಧರ್ ಕಲ್ವೀರ್ಜಿ ಅವರ ನೇತೃತ್ವದಲ್ಲಿ ಡೆಲ್ಲಿ ಚಲೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳೋದಕ್ಕೆ ನಾವು ಚಿಂತನೆಯನ್ನು ಕೂಡ ನಾವು ಮಾಡಬೇಕಾಗಿದೆ.
ಸಣ್ಣದಾಗಿ ಮಾತಾಡು, ಮಾತಾಡು ಸಾಕು.
ರಾಜ್ಯ ಹಂತದಲ್ಲಿ ಬಂದಾಗ ನಾವೊಂದು ಪ್ರಶ್ನೆಯನ್ನ ಬಿಜೆಪಿ ಮತ್ತು ದಳದ ಸರ್ಕಾರದ ಏನಿವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ ಅವರಿಗೆ ಒಂದು ಪ್ರಶ್ನೆಯನ್ನ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕೇಳೋದಕ್ಕೆ ಬಯಸ್ತೀವಿ. ಈ ರಾಜ್ಯ ಸುಭದ್ರವಾಗಿ ನೆಮ್ಮದಿಯಿಂದ ನಡೀತಕ್ಕಂಥದ್ದನ್ನ ಸೈರಿಸ್ತಾ ಇಲ್ವಾ? ದಲಿತ ಮತ್ತು ಅಲ್ಪಸಂಖ್ಯಾತ ಬಡ ಸಮುದಾಯಗಳು, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರ ಪರವಾಗಿ ಕೆಲಸ ಮಾಡತಕ್ಕಂತಹ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರನ್ನ ಉಸಿರು ಆಡಕ್ಕೂ ಕೂಡ ಬಿಡದಂಗೆ ಅವರ ವಿರುದ್ಧವಾಗಿ ಸಾಕಷ್ಟು ಆಪಾದನೆಗಳನ್ನ ತಂದು ಅವರನ್ನ ರಾಜೀನಾಮೆ ಕೊಡಿಸೋಕೆ ಒತ್ತಾಯ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ? ಇವತ್ತು ನೀವು ಪಾದಯಾತ್ರೆ ಮಾಡೋದಕ್ಕೆ ಯಾವ ನೈತಿಕತೆ ಇದೆ? ದಲಿತ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಈ ರಾಜ್ಯದ ಬಡವರ ಪರವಾಗಿ, ರೈತರ ಪರವಾಗಿ ಕೆಲಸ ಮಾಡತಕ್ಕಂತಹ ಸಿದ್ದರಾಮಯ್ಯವರನ್ನ ಯಾವುದೇ ಕಾರಣದಿಂದ ನೀವು ಕೇಳುವಂತಹ ನೈತಿಕತೆ ಇಲ್ಲ. ನೀವು ಹಾಗೇ ಏನಾದರೂ ಅವರನ್ನ ಸುಭದ್ರವಾದ ಸರ್ಕಾರನ ನಡೆಸ್ಕೊಡೋದಕ್ಕೆ ಅವಕಾಶ ಕೊಡದೇ ಹೋದ್ರೆ ಈ ಏನು ನಮ್ಮ ಒಕ್ಕೂಟ ಇವತ್ತು ಪೂರ್ವಭಾವಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಾದ್ಯಂತ ನಾವು ಹಂತ ಹಂತವಾಗಿ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ ಅನ್ನುವಂತಹ ಎಚ್ಚರಿಕೆಯನ್ನ ಈ ಬಿಜೆಪಿ ಮತ್ತು ದಳ ಸರ್ಕಾರಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ತಿಳಿಸ್ತೀವಿ ಅನ್ನುವಂತಹ ಮಾತನ್ನ ಹೇಳ್ತಾ, ಇಷ್ಟು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ಚುಟುಕಾಗಿ.